Welcome to Shivashaadi part time job. ಈ ವರ್ಕನ್ನು ಮಾಡಲು ನೀವು ನಮ್ಮ ವೆಬ್ಸೈಟ್ shivashaadi.com ಅನ್ನು ವಿಸಿಟ್ ಮಾಡಬೇಕು ಅಥವಾ ಪ್ಲೇಸ್ಟೋರ್ ಮೂಲಕ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ವರ್ಕನ್ನು ಸ್ಟಾರ್ಟ್ ಮಾಡಬಹುದು. ಕರ್ನಾಟಕದಲ್ಲಿ ಬೆಂಗಳೂರು, ಹುಬ್ಬಳ್ಳಿ, ಶಿವಮೊಗ್ಗ, ಮಂಗಳೂರು ಹಾಗೂ ಕಾರವಾರದಲ್ಲಿ ನಮ್ಮ ಮ್ಯಾರೇಜ್ ಬ್ಯೂರೋ ಆಫೀಸ್ಗಳನ್ನು ಹೊಂದಿದೆ. ನೀವು ವರ್ಕ್ ಮಾಡಲು ಮೊದಲು ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ, ಫೋನ್ ನಂಬರನ್ನು ಎಂಟರ್ ಮಾಡಿ, OTP ಮೇಲೆ ಕ್ಲಿಕ್ ಮಾಡಿ, OTPಯನ್ನು ಎಂಟರ್ ಮಾಡಿ ಹಾಗೂ ನಿಮ್ಮ ನೇಮ್ ಮತ್ತು ಜಿಮೇಲನ್ನು ಎಂಟರ್ ಮಾಡಿ. ನಿಮಗೆ ಯಾರಾದರೂ ರೆಫರ್ ಮಾಡಿದ್ದರೆ ಎಸ್ ಎಂದು ಕ್ಲಿಕ್ ಮಾಡಿ, ಅವರ ಐಡಿಯನ್ನು ಎಂಟರ್ ಮಾಡಿ. ನಿಮಗೆ ಯಾರೂ ರೆಫರ್ ಮಾಡಿಲ್ಲ ಎಂದರೆ ನೋ ಎಂದು ಕ್ಲಿಕ್ ಮಾಡಿ ಹಾಗೂ ನೀವೇ ನಿಮ್ಮ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳಿ. ರಿಜಿಸ್ಟರ್ ಆದ ನಂತರ ನಿಮ್ಮ ಫೋನ್ ನಂಬರ್ ಹಾಗೂ ನೀವೇ ಕ್ರಿಯೇಟ್ ಮಾಡಿದಂತಹ ನಿಮ್ಮ ಪಾಸ್ವರ್ಡನ್ನು ಎಂಟರ್ ಮಾಡಿ. ನಂತರ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ಈ ರೀತಿಯ ಪ್ರೊಫೈಲ್ ಪೇಜ್ ನಿಮಗೆ ತೋರಿಸುತ್ತದೆ. ನಿಮಗೆ ಇಲ್ಲಿ ಒಂದು ಐಡಿ ಕ್ರಿಯೇಟ್ ಆಗಿರುತ್ತದೆ. ನಮ್ಮ ಕಂಪನಿಯಲ್ಲಿ ಎಷ್ಟು ಜನ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ, ಎಷ್ಟು ಜನ ಇಲ್ಲಿ ಆಕ್ಟಿವ್ ಮಾಡಿಕೊಂಡಿದ್ದಾರೆ ಎಂಬುದನ್ನು ಸಹ ನೀವಿಲ್ಲಿ ನೋಡಬಹುದು ಹಾಗೂ ಎಷ್ಟು ಹಣ ವಿತ್ಡ್ರಾ ಆಗಿದೆ ಎಂಬ ಮಾಹಿತಿಯನ್ನು ಸಹ ನೀವಿಲ್ಲಿ ತಿಳಿದುಕೊಳ್ಳಬಹುದು. ನೀವು ಐಡಿಯನ್ನು ಆಕ್ಟಿವ್ ಮಾಡಿಕೊಳ್ಳುವ ಮೊದಲು ನೀವು ಇಲ್ಲಿ ಡೆಮೋ ವರ್ಕನ್ನು ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಪ್ರಾಕ್ಟೀಸ್ ಮಾಡುವಾಗ ನೀವು ಏನಾದರೂ ತಪ್ಪಾಗಿ ಭರ್ತಿ ಮಾಡಿದ್ದರೆ ಆ ಫಾರಂ ಅನ್ನು ನೀವು ಸಬ್ಮಿಟ್ ಮಾಡಲು ಆಗುವುದಿಲ್ಲ. ನೀವು ಸರಿಯಾಗಿ ಭರ್ತಿ ಮಾಡಿದರೆ ಮಾತ್ರ ಫಾರಂ ಸಬ್ಮಿಟ್ ಆಗುತ್ತದೆ. ಹೀಗೆ ನೀವು ಫಾರಂ ಅನ್ನು ಭರ್ತಿ ಮಾಡಿ ಪ್ರಾಕ್ಟೀಸ್ ಮಾಡಿದ ನಂತರ ವರ್ಕ್ ಮಾಡಲು ನಿಮಗೆ ಆಸಕ್ತಿ ಇದ್ದಲ್ಲಿ ನಿಮ್ಮ ಐಡಿಯನ್ನು ಆಕ್ಟಿವ್ ಮಾಡಿಕೊಂಡು ಪ್ರತಿದಿನ 500ರಿಂದ 1000 ರೂಪಾಯಿಯವರೆಗೂ ನೀವು ಗಳಿಸಬಹುದು. ನಿಮ್ಮ ಐಡಿಯನ್ನು ಆಕ್ಟಿವ್ ಮಾಡಿಕೊಳ್ಳಲು ಕ್ಲಿಕ್ here active ಮೇಲೆ ಕ್ಲಿಕ್ ಮಾಡಿ. ಐಡಿ ಆಕ್ಟಿವೇಶನ್ ಚಾರ್ಜಸ್ ಅನ್ನು ಪೇ ಮಾಡಲು ಬೈ now ಮೇಲೆ ಕ್ಲಿಕ್ ಮಾಡಿ. ನಂತರ ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ.
ನಂತರ ಫೋನ್ಪೇಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಟು ಪೇ ಮೇಲೆ ಕ್ಲಿಕ್ ಮಾಡಿ. ನೇರವಾಗಿ ನಿಮ್ಮ ಫೋನ್ಪೇ ಓಪನ್ ಆಗುತ್ತದೆ. ಐಡಿ ಆಕ್ಟಿವೇಶನ್ ಚಾರ್ಜಸ್ ಅನ್ನು ಪೇ ಮಾಡಿ. ನಂತರ ನಿಮ್ಮ ಐಡಿಯನ್ನು ಲಾಗೌಟ್ ಮಾಡಿ, ಲಾಗಿನ್ ಮಾಡಿ. ನಿಮ್ಮ ಐಡಿ ಆಕ್ಟಿವ್ ಆಗಿರುತ್ತದೆ.
ವರ್ಕನ್ನು ಸ್ಟಾರ್ಟ್ ಮಾಡಲು ಡಾಟಾ ಎಂಟ್ರಿ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಇರುವ ಡೀಟೇಲ್ಸ್ ಅನ್ನು ನೋಡಿ ಕೆಳಗೆ ಇರುವ ಎಂಪ್ಟಿ ಬಾಕ್ಸ್ ಅಲ್ಲಿ ಫಿಲ್ ಮಾಡಿ. ಸ್ಮಾಲ್ ಲೆಟರ್ ಅಲ್ಲಿ ಇರುವುದನ್ನು ಸ್ಮಾಲ್ ಲೆಟರ್ನಲ್ಲಿ, ಕ್ಯಾಪಿಟಲ್ ಲೆಟರ್ನಲ್ಲಿ ಇರುವುದನ್ನು ಕ್ಯಾಪಿಟಲ್ ಲೆಟರ್ನಲ್ಲಿಯೇ ಸರಿಯಾಗಿ ಭರ್ತಿಯನ್ನು ಮಾಡುತ್ತಾ ಹೋಗಬೇಕು. ನೀವು ತಪ್ಪಾಗಿ ಫಿಲ್ ಮಾಡಿ ಸಬ್ಮಿಟ್ ಮಾಡಿದರೆ ಸಬ್ಮಿಟ್ ಆಗುವುದಿಲ್ಲ. ನೀವು ಏನನ್ನು ತಪ್ಪು ಮಾಡಿದ್ದೀರಿ ಎಂಬುದನ್ನು ಕೆಂಪು ಬಣ್ಣದಲ್ಲಿ ಈ ರೀತಿಯಾಗಿ ತೋರಿಸುತ್ತದೆ. ನಂತರ ಅದನ್ನು ನೀವು ಸರಿಯಾಗಿ ಭರ್ತಿ ಮಾಡಿ ಸಬ್ಮಿಟ್ ಅನ್ನು ಮಾಡಬೇಕು.
ಹೀಗೆ ನೀವು ಸಬ್ಮಿಟ್ ಮಾಡಿದ ನಂತರ ನಿಮ್ಮ ವ್ಯಾಲೆಟ್ಗೆ ಹಣ ಜಮಾವಾಗುತ್ತದೆ. ಹೀಗೆ ನೀವು ಗಳಿಸಿದ ಹಣವನ್ನು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ವಿತ್ಡ್ರಾ ಮಾಡಿಕೊಳ್ಳಬಹುದು. ನಿಮಗೆ ಈ ವರ್ಕ್ ಇಷ್ಟವಾದಲ್ಲಿ ಬೇರೆಯವರಿಗೂ ಸಹ ರೆಫರ್ ಮಾಡಿ ಹಣವನ್ನು ಗಳಿಸಬಹುದು. ರೆಫರ್ ಮಾಡಲು ರೆಫರ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಐಡಿಯನ್ನು ಶೇರ್ ಮಾಡಬೇಕು. ನೀವು ನಿಮ್ಮ ಮೊಬೈಲ್ ನಂಬರ್ ಹಾಗೂ ಪಾಸ್ವರ್ಡನ್ನು ಬಳಸಿ ಒಂದೇ ಸಮಯದಲ್ಲಿ ಎಷ್ಟು ಮೊಬೈಲ್ನಲ್ಲಿ ಸಹ ಲಾಗಿನ್ ಆಗಿ ಕೆಲಸವನ್ನು ಮಾಡಬಹುದು. ನೀವು ಬೇರೆಯವರ ಮೊಬೈಲ್ನಲ್ಲಿ ಲಾಗಿನ್ ಆಗಿ ವರ್ಕ್ ಮಾಡಿದರೆ ಬೇರೆಯವರು ನಿಮ್ಮ ಹಣವನ್ನು ವಿತ್ಡ್ರಾ ಮಾಡಿಕೊಳ್ಳುತ್ತಾರೆ ಎಂಬ ಭಯವಿಲ್ಲ. ಏಕೆಂದರೆ ವಿತ್ಡ್ರಾ ಮಾಡಿಕೊಳ್ಳುವ ಸಮಯದಲ್ಲಿ ಒಂದು OTP ಬರುತ್ತದೆ. ಅದನ್ನು ನೀವು ಎಂಟರ್ ಮಾಡಿದರೆ ಮಾತ್ರ ನಿಮ್ಮ ವಿತ್ಡ್ರಾ ಮುಂದುವರಿಯುತ್ತದೆ. ಆದ್ದರಿಂದ ದಯವಿಟ್ಟು ನಿಮ್ಮ OTPಯನ್ನು ಯಾರೊಂದಿಗೂ ಶೇರ್ ಮಾಡಬೇಡಿ. ವಾಚ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರುವ ವಿಡಿಯೋವನ್ನು ಸಹ ನೀವು ವೀಕ್ಷಿಸಬಹುದು. ಡೌನ್ಲೋಡ್ APK ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗಾದರೆ ಈ ವರ್ಕನ್ನು ಮಾಡಲು ಯಾವ ರೀತಿಯ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ಎಂಬುದನ್ನು ನೋಡುವುದಾದರೆ, ಮೊದಲನೆಯದಾಗಿ ಟೈಮ್ ಲಿಮಿಟ್ ಇರುವುದಿಲ್ಲ ಹಾಗೂ ಟಾರ್ಗೆಟ್ ಕೂಡ ಇರುವುದಿಲ್ಲ. ಯಾವುದೇ ಸಮಯದಲ್ಲಿ ಬೇಕಾದರೂ ನೀವು ಕೆಲಸವನ್ನು ಮಾಡಬಹುದು. ನೀವು ಯಾರಿಗಾದರೂ ವರ್ಕ್ ಬಗ್ಗೆ ರೆಫರ್ ಮಾಡಿ ಜಾಯಿನ್ ಮಾಡಿಸಿದರೆ ನಿಮಗೆ 50% ರೆಫರಲ್ ಇನ್ಕಮ್ ನಿಮ್ಮ ಅಕೌಂಟ್ಗೆ ಆ್ಯಡ್ ಆಗುತ್ತದೆ. ನೀವು ಗಳಿಸಿದ ಹಣ 5,000 ಆದ ನಂತರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ಮಾಡಿಕೊಳ್ಳಬಹುದಾಗಿದೆ. ನೀವು ನಿಮ್ಮ ಐಡಿಯನ್ನು ಆಕ್ಟಿವ್ ಮಾಡಿಕೊಂಡರೆ ಒಂದು ಫಾರಮ್ಗೆ 5 ರೂಪಾಯಿಯಂತೆ ದಿನಕ್ಕೆ 30 ಫಾರಮ್ಗಳನ್ನು ಫಿಲ್ ಮಾಡಬಹುದು. ನೀವು ನಿಮ್ಮ ಐಡಿಯನ್ನು ಅಪ್ಗ್ರೇಡ್ ಮಾಡಿಕೊಂಡರೆ ಒಂದು ಫಾರಮ್ಗೆ 6 ರೂಪಾಯಿಯಂತೆ ದಿನಕ್ಕೆ 60 ಫಾರ್ಮ್ಗಳನ್ನು ಭರ್ತಿ ಮಾಡಬಹುದಾಗಿದೆ. ಅಂದರೆ ದಿನಕ್ಕೆ 360 ರೂಪಾಯಿಗಳನ್ನು ಗಳಿಸಬಹುದು. ತಿಂಗಳಿಗೆ 10,800 ರೂಪಾಯಿಗಳನ್ನು ಗಳಿಸಬಹುದು. ಹೀಗೆ ನೀವು 2ರಿಂದ 3 ಫೋನ್ ನಂಬರ್ಗಳನ್ನು ಬಳಸಿ 2ರಿಂದ 3 ಐಡಿಗಳನ್ನು ಕ್ರಿಯೇಟ್ ಮಾಡಿ ತಿಂಗಳಿಗೆ 20ರಿಂದ 30 ಸಾವಿರವರೆಗೂ ಗಳಿಸಬಹುದು. ಹೀಗೆ ನೀವು ಗಳಿಸಿದ ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗೆ ವಿತ್ಡ್ರಾ ಮಾಡಿಕೊಳ್ಳಬಹುದು. ಕೆಲಸದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ವಾಟ್ಸಪ್ ಸಪೋರ್ಟ್ ಇದೆ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. Thank you for watching Shiva Shaadi Marriage Bureau part time job.